ಹೊಸ ವರ್ಷಾಚರಣೆ ಹಿನ್ನೆಲೆ BMTC ಬಸ್ನ ಅವಧಿ ವಿಸ್ತರಣೆ ಮಾಡಲಾಗ್ತಾ ಇದೆ. ಮಧ್ಯರಾತ್ರಿ ಎರಡು ಗಂಟೆವರೆಗೂ BMTC ಬಸ್ ಸಂಚಾರ ಇರುತ್ತೆ. ವರ್ಷಾಚರಣೆ ಹಿನ್ನೆಲೆ ಸಾರ್ವಜನಿಕರಿಗಾಗಿ ಹೆಚ್ಚುವರಿ ಬಸ್ ಸೇವೆಯನ್ನ ಒದಗಿಸಲಾಗ್ತಾ ಇದೆ. brigade road, ಎಂಜಿ ರಸ್ತೆಯಿಂದ ನಗರದ ನಾನಾ ಭಾಗಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಎಂಜಿ ರಸ್ತೆಯಿಂದ ಕಾಡುಗೋಡಿ, ಎಲೆಕ್ಟ್ರಾನಿಕ್ ಸಿಟಿ, ಸರ್ಜಾಪುರ, ಬನ್ನೇರ್ಘಟ್ಟ, ಕೆಂಗೇರಿ ಸೇರಿದಂತೆ ಹಲವೆಡೆ ಬಸ್ನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಪ್ರಯಾಣಿಕರ ಸಂಖ್ಯೆಗೆ ಅನುಗುಣವಾಗಿ ಬಸ್ ಕಾರ್ಯಾಚರಣೆಯನ್ನ ನಡೆಸಲಿದೆ. ಸೊ ಇವತ್ತು ತುಂಬಾ ಜನದ ಸಮಸ್ಯೆ ಇತ್ತು, ನಾವು ಹೊರಗಡೆ ಹೋಗ್ಬೇಕು, ಬಟ್ ಓನ್ ವೆಹಿಕಲ್ ಅಲ್ಲೂ ಕೂಡ ಹೋಗಕ್ಕಾಗಲ್ಲ. ಕೆಲವು ಕಡೆಯಲ್ಲಿ ಆ ಖಾಸಗಿ ವೆಹಿಕಲ್ಸ್ಗಳಿಗೆ ಅಲೋ ಇಲ್ಲ. ಸೊ ಹೀಗಿರ್ಬೇಕಾದ್ರೆ ನಾವು ಹೊರಗೆ ಹೇಗೆ ಹೋಗೋದು? ಲೇಟ್ ನೈಟ್ ಪಾರ್ಟಿ ಇರುತ್ತೆ, ಮುಗಿಯೋದೇ ಮೂರು ಗಂಟೆ ಆಗುತ್ತೆ, ಎರಡು ಗಂಟೆ ಆಗುತ್ತೆ, ಒಂದ್ ಗಂಟೆ ಆಗತ್ತೆ ಅಂತ. ಸೊ ಮೂರು ಗಂಟೆ ಎಲ್ಲ ಆದ್ರೆ ಕಾದ್ ಕೂತ್ ನೀವೇ ಬೆಳಗ್ಗೆ ಎದ್ದು ಹೋಗ್ಬೇಕು. ಆದ್ರೆ ಈಗ ಮೆಟ್ರೋ ಮತ್ತು ಬಿ ಎಂ ಟಿ ಸಿ ಇಂದ ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ. ನಾರ್ಮಲ್ ಆಗಿ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ತನಕ ಓಡಾಡ್ತಾ ಇದ್ವು. ಆದ್ರೆ ಈ ಇವತ್ತು ಅವಕಾಶವನ್ನ ಮಾಡ್ಕೊಡ್ತಾ ಇರೋದು ಎರಡು ಗಂಟೆವರೆಗೂ B M T C bus ಸಂಚಾರ ಇರುತ್ತೆ. ಮೆಟ್ರೋನು ಕೂಡ ಒಂದೂವರೆ ಒಂದ್ ಗಂಟೆ ಒಂದೂವರೆ ತನಕ ಇರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಜನ ಜಾಸ್ತಿ ಇದ್ರೆ ನಾರ್ಮಲ್ ಆಗಿ ಓಡಾಡುತ್ತೆ, ಕಮ್ಮಿ ಇತ್ತು ಅಂತಂದ್ರೆ ಓಡಾಡಲ್ಲ.